ಕದನ ವಿರಾಮ ಒಪ್ಪಂದಕ್ಕೆ ಸಹಿ ಹಾಕೋಕೆ ಉಕ್ರೇನ್ ತುದಿಗಾಲಲ್ಲಿ ನಿಂತಿದೆ. ಆದರೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಉಕ್ರೇನ್ ಯೋಧರನ್ನ ದೇಶದ ಗಡಿಯೊಳಗೆ ಕಾಲ್ ಕೀಳುವಂತೆ ಮಾಡ್ತಿದ್ದಾರೆ. ಪುಟಿನ್ ನಡೆಯಿಂದ ಅಮೆರಿಕದ ಅಧಿಕಾರಿಗಳು ದಂಗಾಗಿದ್ರೆ ಯುರೋಪಿಯನ್ ರಾಷ್ಟ್ರಗಳಿಗೆ ಮಾತೆ ಹೊರಡದಂತಾಗಿದೆ. ಟ್ರಂಪ್, ಮೋದಿ ಸೇರಿದಂತೆ ಶಾಂತಿ ಸ್ಥಾಪನೆಗೆ ಪ್ರಯತ್ನಿಸಿದ ಜಾಗತಿಕ ನಾಯಕರ ಬಗ್ಗೆ ಮೆಚ್ಚುಗೆ ಮಾತುಗಳನ್ನಾಡಿದ ಪುಟಿನ್ ಕದನ ವಿರಾಮ ಒಪ್ಪಂದದ ಬಗ್ಗೆ ತಕರಾರೆತ್ತಿದ್ದಾರೆ. 30 ದಿನಗಳ ಒಪ್ಪಂದದ ಬಗ್ಗೆ ಪುಟಿನ್ ಅನುಮಾನ ಹೊರಹಾಕ್ತಿದ್ದಂತೆ ಡೊನಾಲ್ಡ್ ಟ್ರಂಪ್ ಆಕ್ಟಿವ್ ಆಗಿದ್ದಾರೆ. ನೇರವಾಗಿ ತಮ್ಮ ರಾಯಭಾರಿ ಪುಟಿನ್ ಜೊತೆಗೆ ಭೇಟಿಯಾಗುವಂತೆ ಮಾಡಿ ದಯಮಾಡಿ ಉಕ್ರೇನ್ನ ಯೋಧರನ್ನ ಬಿಟ್ಬಿಡಪ್ಪ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಒಂದು ತಿಂಗಳ ಕದನ ವಿರಾಮ ಒಪ್ಪಂದ ಮಾಡಿಕೊಂಡು ನಮಗೇನಾಗಬೇಕಿದೆ ಅನ್ನೋ ನೇರವಾದ ಪ್ರಶ್ನೆಯನ್ನ ರಷ್ಯಾ ಅಮೆರಿಕಾದ ಮುಂದಿಟ್ಟಿದೆ. ಯುದ್ಧಕ್ಕೆ 30 ದಿನ ಬ್ರೇಕ್ ಕೊಟ್ಟರೆ ಉಕ್ರೇನ್ ಯೋಧರು ರಿಫ್ರೆಶ್ ಆಗಿ ಸುಧಾರಿಸ್ಕೊಂಡು ಮತ್ತೆ ಗುಂಪು ಕಟ್ಕೊಂಡು ಶಸ್ತ್ರಾಸ್ತ್ರಗಳನ್ನ ಒಟ್ಟುಗೂಡಿಸ್ಕೊಂಡು ರಷ್ಯಾದ ನೆಲದ ಮೇಲೆ ಮತ್ತೊಂದು ದೊಡ್ಡ ದಾಳಿ ಮಾಡ್ತಾರೆ. ಅದಕ್ಕೆ ನಾವು ಯಾಕೆ ಅವಕಾಶ ಕೊಡಬೇಕು ಅನ್ನೋದು ಪುಟಿನ್ ಟೀಮ್ನ ಪ್ರಶ್ನೆ. 30 ದಿನದ ವಿರಾಮ ಆದಮೇಲೆ ಮುಂದೇನು ಅನ್ನೋದೇ ಇಲ್ಲಿನ ಮುಖ್ಯವಾದ ಪಾಯಿಂಟ್. ದೀರ್ಘಾವಧಿಯ ಮತ್ತು ಶಾಶ್ವತವಾದ ಶಾಂತಿ ಒಪ್ಪಂದದ ಬಗ್ಗೆ ನಾವು ಗಮನ ಕೊಡ್ತಿದ್ದೇವೆ, ಈ ಅಲ್ಪ ವಿರಾಮದ ಬಗ್ಗೆ ಮನಸ್ಸಿಲ್ಲ ಅಂತಿದೆ ರಷ್ಯಾ. ಅಷ್ಟೇ ಅಲ್ಲದೆ ರಷ್ಯಾ ಗಡಿಯೊಳಕ್ಕೆ ಬಂದಿದ್ದ ಉಕ್ರೇನ್ ಪಡೆಗಳನ್ನು ಓಡಿಸ್ತಿದೆ. ಗಡಿಗಳನ್ನು ಭದ್ರ ಮಾಡಿಕೊಂಡು ಕೈ ಬಿಟ್ಟು ಹೋಗಿದ್ದ ಪ್ರದೇಶಗಳನ್ನು ಸಂಪೂರ್ಣ ವಶಕ್ಕೆ ಪಡೆಯುವಂತೆ ಸ್ವತಃ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಕರೆ ಕೊಟ್ಟಿದ್ದಾರೆ. ಇದರ ನೇರ ಎಫೆಕ್ಟ್ ಉಕ್ರೇನ್ನ ಯೋಧರ ಮೇಲೆ ಆಗ್ತಾ ಇದೆ. ಸಿಕ್ಕಾಕಿಕೊಂಡ ಉಕ್ರೇನ್ನ ಪಡೆಗಳ ಸಾವಿರಾರು ಯೋಧರು ಈಗ ರಷ್ಯಾ ಮಿಲಿಟರಿಯ ಗನ್ ಪಾಯಿಂಟ್ನಲ್ಲಿದ್ದಾರೆ. ಸಂಪೂರ್ಣವಾಗಿ ರಷ್ಯಾ ಪಡೆಗಳು ಉಕ್ರೇನ್ನ ಯೋಧರನ್ನ ಸುತ್ತುವರೆದಿದೆ. ಯಾವುದೇ ಕ್ಷಣದಲ್ಲಿ ಏನು ಅನಾಹುತ ಬೇಕಾದರೂ ನಡೆದು ಹೋಗ್ಬೋದು. ಉಕ್ರೇನ್ ಯೋಧರ ಪ್ರಾಣಕ್ಕೆ ಸಂಚಕಾರ ಆಗೋ ಕೆಟ್ಟ ಸ್ಥಿತಿ ನಿರ್ಮಾಣವಾಗಿದೆ. ಇದರ ಬಗ್ಗೆ ಗೊತ್ತಾಗ್ತಿದ್ದಂತೆ ಡೊನಾಲ್ಡ್ ಟ್ರಂಪ್ ಟೀಮ್ ಪುಟಿನ್ ಜೊತೆ ಕ್ಷಿಪ್ರ ಮಾತುಕತೆ ನಡೆಸಿದೆ. ಅಕಸ್ಮಾತ್ ಪುಟಿನ್ ಒಂದು ಸಣ್ಣ ಸಂದೇಶ ಕೊಟ್ಟರೂ ಆ ಯೋಧರ ಪ್ರಾಣ ಪಕ್ಷಿ ಹಾರಿ ಹೋಗ್ತವೆ. ಎರಡನೇ ಮಹಾಯುದ್ಧದ ಬಳಿಕ ಯಾವತ್ತಿಗೂ ನಡೆದಿಲ್ಲದ ಅತ್ಯಂತ ಘೋರವಾದ ಹತ್ಯಾಕಾಂಡ ಆಗಿ ಹೋಗುತ್ತೆ ಅನ್ನೋ ಕಳವಳವನ್ನು ಟ್ರಂಪ್ ಹೊರಹಾಕಿದ್ದಾರೆ. ಅಂತ ಯಾವುದೇ ಕೆಟ್ಟ ಹೆಜ್ಜೆಯನ್ನು ಇಡದಂತೆ ಅಮೆರಿಕ ಕೋರಿದೆ. ಉಕ್ರೇನ್ ಯೋಧರನ್ನ ಜೀವಂತವಾಗಿ ಬಿಡುವಂತೆ ಮನವಿ ಮಾಡಿಕೊಂಡಿದೆ. ಆದರೆ ಅಮೆರಿಕದ ಮನವಿಗೆ ಕರಗುವ ಮನಸ್ಸು ಪುಟಿನ್ಗೆ ಇದೆಯಾ ಅನ್ನೋದೇ ಸದ್ಯದ ಪ್ರಶ್ನೆ. ಪುಟಿನ್ ಜೊತೆಗಿನ ಮಾತುಕತೆ ಬಗ್ಗೆ ಟ್ರುತ್ ಸೋಷಿಯಲ್ನಲ್ಲಿ ಹಂಚಿಕೊಂಡಿರೋ ಡೊನಾಲ್ಡ್ ಟ್ರಂಪ್, ನಿನ್ನೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಜೊತೆಗೆ ಬಹಳ ಒಳ್ಳೆ ಚರ್ಚೆ ನಡೀತು. ಈ ಭೀಕರ ಯುದ್ಧವು ಅಂತ್ಯವಾಗೋಕೆ ಉತ್ತಮ ಅವಕಾಶಗಳಂತೂ ಕಂಡು ಬಂದಿದೆ ಅಂತ ಹೇಳ್ತಾನೆ ಉಕ್ರೇನ್ ಪಡೆಗಳ ಸಂಕಷ್ಟದ ಸ್ಥಿತಿಯನ್ನು ಕೂಡ ತೆರೆದಿಟ್ಟಿದ್ದಾರೆ. ಇವತ್ತಿನ ಸ್ಥಿತಿಗೆ ಅಮೆರಿಕದ ಹಿಂದಿನ ಅಧ್ಯಕ್ಷ ಜೋ ಬೈಡನ್ ಕಾರಣ ಅಂತ ಟ್ರಂಪ್ ಆರೋಪ ಮಾಡಿದ್ದಾರೆ. ರಷ್ಯಾದೊಂದಿಗೆ ಸಂಘರ್ಷ ಮಾಡಿಕೊಂಡು ಲಕ್ಷಾಂತರ ಜನರು ಯಾವತ್ತಿಗೂ ತಿರುಗಬಾರ್ದಂತೆ ಮಾಡಿಬಿಟ್ರು. ನಾವೀಗ ರಷ್ಯಾ ಜೊತೆಗೆ ಕದನ ವಿರಾಮ ಮತ್ತು ಅಂತಿಮ ಒಪ್ಪಂದಕ್ಕೆ ಸಹಿ ಹಾಕಿಸದೆ ಹೋದರೆ ಈಗಲೂ ಮಾರಣ ಹೋಮ ಮುಂದುವರಿಯುತ್ತೆ. ನಾನೇನಾದರೂ ಆಗ ಅಧ್ಯಕ್ಷನಾಗಿದ್ದರೆ ಯುದ್ಧ ಆಗ್ತಾನೇ ಇರಲಿಲ್ಲ. ಹಾಗೆ ಇಸ್ರೇಲ್ನಲ್ಲೂ ಅಕ್ಟೋಬರ್ 7ರ ಹತ್ಯಾಕಾಂಡ ನಡೀತಾನೇ ಇರಲಿಲ್ಲ. ಅಮೆರಿಕ ಹಣದುಬ್ಬರದ ಭಾರವನ್ನು ಹೊರಬೇಕಿರಲಿಲ್ಲ, ಅಕ್ರಮ ವಲಸಿಗರನ್ನ ಒಳಗೆ ಬಿಡ್ತಾನೆ ಇರಲಿಲ್ಲ ಅಂತ ಟ್ರಂಪ್ ಮತ್ತೊಂದು ಪೋಸ್ಟ್ನಲ್ಲಿ ಹೇಳ್ಕೊಂಡಿದ್ದಾರೆ. ಆದರೆ ನಾನು ಇದ್ದಿದ್ರೆ ಆಗೋಕೆ ಬಿಡ್ತಾನೆ ಇರಲಿಲ್ಲ ಅನ್ನೋ ಭೂತಕಾಲದ ಮಾತುಗಳು ಈ ಸಂದಿಗ್ಧ ಸ್ಥಿತಿಯಲ್ಲಿ ಉಪಯೋಗಕ್ಕೆ ಬರೋದಿಲ್ಲ ಅನ್ನೋದು ಕೂಡ ಸತ್ಯವಾದ ಮಾತು. ಯುದ್ಧವನ್ನು ನಿಜಕ್ಕೂ ನಿಲ್ಲಿಸೋಕೆ ಸಂಪೂರ್ಣ ಪ್ರಯತ್ನವನ್ನು ಅಮೆರಿಕದ ರಾಜತಾಂತ್ರಿಕರಿಂದ ಮಾಡಿಸ್ತಾರಾ, ಪುಟಿನ್ ಮನವೊಲಿಸಿ ಒಪ್ಪಂದಕ್ಕೆ ಸಹಿ ಹಾಕೋ ಹಂತದವರೆಗೂ ಕರ್ಕೊಂಡು ಬರ್ತಾರೋ ಅನ್ನೋದು ಟ್ರಂಪ್ ಸಾಮರ್ಥ್ಯವನ್ನು ನಿರ್ಧಾರ ಮಾಡುತ್ತೆ. ಹಾಗೆ ಇದು ಇತಿಹಾಸದ ಪುಟಗಳಲ್ಲಿ ಉಳಿದು ಹೋಗುತ್ತೆ. ಅಕಸ್ಮಾತ್ ಟ್ರಂಪ್ ಮಾತಿಗೆ ಪುಟಿನ್ ಕಿವಿಗೊಡ್ಲಿಲ್ಲ ಅಂದರೆ ಉಕ್ರೇನ್ನ ಸಾವಿರಾರು ಯೋಧರ ತಲೆಗಳು ಉರುಳಿ ಹೋಗ್ತವೆ. ಆಮೇಲೆ ಅಮೆರಿಕ ಎಷ್ಟೇ ನಿರ್ಬಂಧಗಳನ್ನ ರಷ್ಯಾದ ಮೇಲೆ ಹಾಕಿದ್ರೂ ಅವರ ಪ್ರಾಣಗಳಂತೂ ತಿರುಗಿ ಬರೋದೇ ಇಲ್ಲ. ಉಕ್ರೇನ್ ಜೊತೆಗಿನ ಸಂಘರ್ಷವೂ ಕೊನೆ ಆಗೋದೇ ಇಲ್ಲ. ಪುಟಿನ್ ಜೊತೆಗೆ ಅಮೆರಿಕದ ವಿಶೇಷ ರಾಯಭಾರಿ ಸ್ಟೀವ್ ವಿಟ್ಕಾಫ್ ಮಾತುಕತೆ ನಡೆಸಿದ್ದಾರೆ. 30 ದಿನಗಳ ಕದನ ವಿರಾಮದ ಪ್ರಸ್ತಾಪಕ್ಕೆ ಪುಟಿನ್ ಒಪ್ಪಿಕೊಳ್ಳೋ ಅವಕಾಶವೂ ಇದೆ. ಆದರೆ ಉಕ್ರೇನ್ಗೆ ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದ ಶಸ್ತ್ರಾಸ್ತ್ರ ಪೂರೈಕೆ, ಗಡಿ ಪ್ರದೇಶಗಳ ವಿಚಾರಗಳ ಬಗ್ಗೆ ಸ್ಪಷ್ಟತೆ ಸಿಗಬೇಕಾಗುತ್ತೆ ಅಂತ ಕೇಳಿದ್ದಾರೆ. ಹಾಗೆ ಕರ್ಸ್ಕ್ನಲ್ಲಿ ಉಕ್ರೇನ್ ಪಡೆಗಳು ಶರಣಾಗುವಂತೆ ಕೇಳಿದ್ದಾರೆ. ಇನ್ನು ಪುಟಿನ್ ಟ್ರಂಪ್ ಜೊತೆಗೆ ನೇರ ಸಂಪರ್ಕದಲ್ಲಿ ಮಾತನಾಡೋಕೆ ಬಯಸಿರೋದಾಗಿ ವರದಿಗಳಿಂದ ಗೊತ್ತಾಗಿದೆ. ಅಂದರೆ ಒಂದಷ್ಟು ರಾಜಿಗಳನ್ನು ಮಾಡ್ಕೊಳ್ಳೋಕೆ ಸಾಧ್ಯವಾದರೆ ಕದನ ವಿರಾಮ ಒಪ್ಪಂದಕ್ಕೂ ಬಹಳ ಬೇಗ ಸಹಿ ಬೀಳಬಹುದು.